ನಗರದ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಿದ್ದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ನೆನಪು ಕನ್ನಡ ರಾಜ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಸಿಎಸ್ ಪುಟ್ಟರಾಜುರವರು ವಹಿಸಿ ಮಾತನಾಡಿದರು. ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಹೋರಾಟದ ಮನೋಭಾವ ರೂಢಿಸಿಕೊಂಡವರು ಸೀನಣ್ಣ. ಅವರ ಹೋರಾಟದ ನೆನಪಿನಲ್ಲಿ ಅವರ ನೆನಪಿಸಿಕೊಳ್ಳುವ ಕೆಲಸ ಮಾಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಪ್ರಶಂಸಿಸಿದರು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಮೂವತ್ತು ದಿನಗಳ ಕಾಲ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ ಸಂದರ್ಭ ನನಗೆ ನೀಡಿದ ಸಹಕಾರವನ್ನು ಮರೆಯಲು ಸಾಧ್ಯವಿಲ್ಲ ಎಂದರು. ಎಂಬಿ ಶ್ರೀನಿವಾಸ್ ರವರ ಸಮಾಜಮುಖಿ ಕಾರ್ಯಗಳು ಇಂದಿನ ಯುವ ಜನಾಂಗಕ್ಕೆ ಮಾದರಿ. ಶ್ರೀನಿವಾಸ್ಗೆ ಶ್ರೀನಿವಾಸ್ ಸಾಟಿ ಎಂಬುದಕ್ಕೆ ಅವರ ಹೋರಾಟಗಳೇ ಸಾಕ್ಷಿ ಎಂದು ತಿಳಿಸಿದರು. ಅವರ ಹೋರಾಟದ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ವಿವಿಧ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಅಭಿನಂದಿಸುತ್ತಿರುವುದು ಉತ್ತಮ ಕೆಲಸ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಾಸಕ ಪಿ ರವಿಕುಮಾರ್ ಗೌಡ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ನೆಲ ಜಲದ ವಿಷಯ ಬಂದಾಗ ಎಂಬಿ ಶ್ರೀನಿವಾಸ್ ಮುಂದಾಳತ್ವ ವಹಿಸುತ್ತಿದ್ದರು. ಶ್ರೀನಿವಾಸ್ ಅವರು ದಲಿತ ಚಳವಳಿಯ ಹೋರಾಟ ಇಂದಿನ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಲಿ ಎಂದರು. ಎಂಬಿ ಶ್ರೀನಿವಾಸ್ ಅವರ ಹೆಸರಿನಲ್ಲಿ ಅವರ ಪುತ್ರ ರಾಯಲ್ ರಕ್ತದಾನ ಶಿಬಿರ, ಸಾಧಕರಿಗೆ ಸನ್ಮಾನ ಹೀಗೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರುತ್ತಿದ್ದಾರೆ. ಶ್ರೀನಿವಾಸ್ ಅವರು ಹೋರಾಟದ ಮೂಲಕ ಸಮಾಜಕ್ಕೆ ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ಇದು ದಲಿತ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಲಿ ಎಂದು ಆಶಿಸಿದರು. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಸಾಧಕರಿಗೆ ಸನ್ಮಾನ ಮಾಡಿದರು.
ಸುಪುತ್ರ ರಾಹುಲ್ ಅವರು ಜೀವಂತವಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ನೆನಪುಗಳ ಸುಳಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಆಗಾಗ ಅವರ ಪುತ್ರ ಆರ್ಗನೈಸ್ ಅನ್ನ ಮಾಡ್ತಾ ಇರ್ತಾರೆ. ಈ ಹಿಂದೆ ರಕ್ತದಾನ ಶಿಬಿರವನ್ನ ಆರ್ಗನೈಸ್ ಮಾಡಿದ್ರು. ಇವತ್ತು ಅವರ ನೆನಪಿನಲ್ಲಿ ಹಲವಾರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಎಂಬತ್ತೆರಡಕ್ಕೂ ಹೆಚ್ಚು ಜನ ಬ್ಲಡ್ನ ಕೊಟ್ಟು ಇಡೀ ಇತಿಹಾಸದಲ್ಲೇ ಒಂದು ಕಾಡೂರಲ್ಲಿ ತೋಟದ ಮನೆಯಲ್ಲಿ ಒಂದು ಗದ್ದೆ ಬಯಲಲ್ಲಿ ಎಂಬತ್ತೆರಡು ಬ್ಲಡ್ ಕ್ಯಾಂಪ್ ಕೊಟ್ಟಿದ್ದ ಇತಿಹಾಸ ಯಾವುದೂ ನಡೆದಿರಲ್ಲ, ಅದು ಫಸ್ಟ್ ಟೈಮ್ ನಡೆಯುತ್ತೆ. ಜೊತೆಗೆ ನಾವು ಹದಿನೈದಕ್ಕೂ ಹೆಚ್ಚು ವೀಲ್ ಚೇರ್ಗಳನ್ನ ನಾವು ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ಕೊಟ್ಟಿದ್ದೇವೆ. ನಾವೇನು ನಮ್ಮ ನಮ್ಮ ಊಟಕ್ಕೂ ಬಟ್ಟೆ ಬಿಟ್ಟಿನ ಮಿಕ್ಕಿದ್ನ ಸಮಾಜ ಸೇವೆಗೆ ಅಂತಾನೆ ಇವತ್ತು ನಾವು ಇಟ್ಟಿದ್ದೀವಿ. ಯಾವುದೇ ಆಡಂಬರಕ್ಕೆ ನಾವು ಇವತ್ತು ಬೆಲೆ ಕೊಡದೆ.
ಸ್ಮರಣಾರ್ಥ ಒಂದು ಕನ್ನಡ ರಾಜ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಎಂ ಬಿ ಶ್ರೀನಿವಾಸ್ರವರು ಮಂಡ್ಯದಲ್ಲಿ ಎಲ್ಲರಿಗೂ ಕೂಡ ಸ್ನೇಹಿತರಾಗಿದ್ದಂಥವರು, ಆಪ್ತರಾಗಿದ್ದಂಥವರು. ಅವರ ಒಂದು ಕ ಏನು ಸಾಮಾಜಿಕ ಕಳಕಳಿಯನ್ನು ನಾವು ಎಷ್ಟು ನೆನೆಸ್ಕೊಂಡ್ರೂ ಕೂಡ ಕಡಿಮೆ ಇವತ್ತು. ಏಕೆಂತಂದರೆ ನಮ್ಮ.
ವರದಿ ನಟರಾಜ್ ಜಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.